ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣ ಅಯ್ಯಪ್ಪ ಶರಣ ಎಲ್ಲರಿಗೂ. ಕೇರಳ ಬೌಂಡ್ರಲ್ಲಿ ನಮ್ಮ ಗಾಡಿ ಬಂದು ಬಿದ್ದೈತೆ. ರಾತ್ರಿ ಹನ್ನೊಂದು ಗಂಟೆಗೆ ಕರೆಕ್ಟ್ ಗಾಡಿ ಆಫ್ ಆಗಿದ್ದು, ಇನ್ನೇ ಇಲ್ಲೇ ಐತೆ. ಇನ್ನೇ ಮೆಕ್ಯಾನಿಕ್ ಬೆಂಗಳೂರಿಂದ ಬರ್ತಾವ್ರೆ, ಇನ್ನು ತುಂಬ ಟೈಮ್ ಆಗ್ತೈತಿ. ತನಕ ಇಲ್ಲೇ ಇರಬೇಕು ಕೇರಳ ಬೌಂಡ್ರಲ್ಲಿ. ಬನ್ನಿ, ನಮ್ಮ ಗುರುಸ್ವಾಮಿ ಏನಂತಾರೋ ಕೇಳ್ಕೊಂಡು ಬರ್ರಿ ಒಂದ್ಸಲ.
ಕಂಟೆಂಟ್ ಕೊಡಿ.
ಹೇಳಿ ಗುರುಸ್ವಾಮಿ, ಏನಾಯ್ತು ಗಾಡಿಗೆ?
ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ. ನಿನ್ನೆ ರಾತ್ರಿ ಬಂಡೀಪುರ ಫಾರೆಸ್ಟ್ ಪಾಸ್ ಆದ್ವಿ. ಬಟ್ ಅಯ್ಯಪ್ಪನ ಇಚ್ಛೆ ಏನಿತ್ತೋ ಏನೋ ಗೊತ್ತಿಲ್ಲ, ನಮ್ಮ ಸ್ವಾಮಿಗಳಿಗೆ ಏನೂ ತೊಂದರೆ ಆಗಬಾರ್ದು ಅಂತ ಆ ಕಲಿಯುಗವರದ ಅಯ್ಯಪ್ಪ ಚೆಕ್ ಪೋಸ್ಟ್ ಹತ್ರನೇ ಗಾಡಿ ಸ್ವಲ್ಪ ರಿಪೇರಿ ಆಗಿತ್ತು.
ಹಾಂ ಸರ್,
ಬಟ್ ಇದೇ ರಿಪೇರಿ ಏನಾದ್ರೂ ಸುಲ್ತಾನ್ ಬತ್ತೇರಿ ಘಾಟಲ್ಲಿ ಏನಾದರೂ ಆಗಿದ್ದಿದ್ರೆ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ರಾತ್ರಿ ಎಲ್ಲ ನಮ್ಮ ಸ್ವಾಮಿಗಳು ಪರದಾಡಬೇಕಾಗಿತ್ತು. ಮತ್ತೆ ಏನಾಗ್ತಿತ್ತು ಅಂತ ಏನೂ ಗೊತ್ತಿಲ್ಲ. ಕಲಿಯುಗವರದ ಅಯ್ಯಪ್ಪ ಸ್ವಾಮಿ ಇಚ್ಛೆಯಿಂದ ಸ್ವಾಮಿಗಳು ಸೇಫ್ ಆಗಿದ್ದೀವಿ, ನಮ್ಮ ಬಸ್ಸು ಸೇಫ್ ಆಗಿದೆ, ನಮ್ಮ ಯಾತ್ರೆ ಚೆನ್ನಾಗಿ ಸಾಗ್ತಾ ಇದೆ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ, ಸ್ವಾಮಿಯೇ ಶರಣಂ ಅಯ್ಯಪ್ಪ.
ಶರಣಮಯ್ಯಪ್ಪ. ಇಷ್ಟೇ ನಮ್ಮ ಗುರುಸ್ವಾಮಿ ಹೇಳ್ರಲ್ಲ, ರಿಪೇರ್ ಆಗುತ್ತೆ ಸಾಯಂಕಾಲ ಐದು ಗಂಟೆ ತನಕ.
ಫುಲ್ ಕವರ್
ಎಲ್ಲರೂ ಇಲ್ಲೇ ನಿಂತಿದ್ದೀವಿ ಬಸ್ ಮುಂದೆ.
ಸ್ವಾಮಿಗಳೆಲ್ಲರೂ ಇನ್ನೊಂದು ಬಸ್ ಕಾಯ್ತಾ ಇದ್ದೀವಿ, ಇನ್ನೊಂದು ಬಸ್ ಬರುತ್ತೆ. ಸ್ವಾಮಿ ಶರಣಂ. ಅಲ್ಲಿವರೆಗೂ ಕಲಿಯುಗವರದ ಅಯ್ಯಪ್ಪನ ಯಾತ್ರೆ ಹೀಗೆ ಸಾಗ್ತಾ ಇರುತ್ತೆ. ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮ ಸಂದೀಪ್ ಸ್ವಾಮಿಗೆ ರೋಷ್
ಶೇರ್ ಮಾಡಿ.
ಬೆಲ್ ಬಟನ್ ಒತ್ತಿ.
ನೋಡ್ರಿ, ನಿಮ್ಮ ಚಾನಲ್ ಓನರು ಪೇಡ ತರ್ಸ್ಕೊಂತವ್ರೆ.
ಇದು ಯಾವ ಥರ ಇದು
ನೋಡಿ ನೋಡ್ರಿ, ನಿಮ್ಮ ಚಾನಲ್ ಓನರು ನೋಡ್ರಿ, ನೋಡಿ ಕಲ್ತ್ಕೊಳ್ರಿ ನೀವು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕೊಡ್ತಾ ಇರೋ.
ಹ್ಞೂ ಮಸ್ತ್ ಐತೆ,
ಕರ್ತಾರ್ಯ ಪುಣ್ಯಾತ್ಮ ಸ್ವಾಮಿಗಳು ನಮ್ಮ ಗುರುಸ್ವಾಮಿ ಅವರು.
ಮಸ್ತ್ ಕಟ್ರು. ಇಲ್ಲೇ ಗಾಡಿ ಪಾರ್ಕಿಂಗ್ ಮಾಡಿದೀವು. ಇಲ್ಲೇ ಒಂದು ರಾಮನ್ ಟೆಂಪಲ್ ಐತೆ, ರಾಮ್ ಟೆಂಪಲ್ ಕಡೆ ಬಂದು ಹೋಗ್ಬೇಕೀಗ. ನಮ್ಮ ಸ್ವಾಮಿಗಳೆಲ್ಲ ಇಲ್ಲೇ ಕೂತವ್ರೆ. ಅಭಿಸ್ವಾಮಿ, ಅಭಿಸ್ವಾಮಿ,
ಸ್ವಾಮಿ ಬನ್ರಿ, ಅಲ್ಲಿ ಅಡಿಗೆ ಮಾಡಿ.
ಹೇಳಿ ಸ್ವಾಮಿ.
ಬಿಸಿ ಬಿಸಿ ಚಿತ್ರಾನ್ನ ರೆಡಿ ಆಗ್ತಿದೆ ಸ್ವಾಮಿ ಅವ್ರಿಗೆ. ಮಧ್ಯಾಹ್ನ ಅನ್ನ ಸಾಂಬಾರು ರೆಡಿ ಮಾಡ್ತೀವಿ, ಆಯ್ತಾ?
ಹಾಂ,
ಒಳ್ಳೆ ಕಂಟೆಂಟ್ ಕೊಡ್ಬೇಕು ಸ್ವಾಮಿ. ಇದೇ ಈ ನೀವು ಶಬರಿಮಲೆ ಹೋಗುವವರೆಗೂ ಸುಮಾರು ಕಂಟೆಂಟ್.
ಅಪ್ ಮಾಡಿ ಸರ್.
ಏನು ಟಿಫನ್ ಮಾಡತ್ತೀರಿ ಸ್ವಾಮಿ?
ತಲೆ ಕೊಡ್ರಿ ಅಂತಾರ ಆಮೇಲೆ.
ಮಂಜು ಸ್ವಾಮಿ, ಚಿತ್ರಾನ್ನ.
ಚಿತ್ರಾನ್ನ, ಚಿತ್ರಾನ್ನ.
ಬಡವರ ಬಿರಿಯಾನಿ.
ಬಡವರ ಬಾದಾಮಿ. ಸ್ವಾಮಿ ಶರಣಂ.
ಸ್ವಾಮಿಯೇ ಶರಣಮಯ್ಯಪ್ಪ.
ಚಿತ್ರಾನ್ನ ನೀವೇ ಮಾಡತ್ತೀರಾ ಸ್ವಾಮಿ?
ಹಾಂ ಸ್ವಾಮಿ, ನೋಡುವಂತೆ. ಕಡಲೆ ಬೀಜ ಎಲ್ಲಿ ಸ್ವಾಮಿ?
ಸ್ವಾಮಿಗಳು ಬಜ್ಜಿ ತಯಾರು ಮಾಡ್ತಾವ್ರೆ, ಬಜ್ಜಿ ತಿಂದು ಹೋಗ್ರಿ ನಿಂತ್ಕೊಳ್ಳ ಅಂತ ಹೇಳ್ತಾವ್ರೆ ಇಲ್ಲಿ. ತಿಂದ್ರಿ ಗರಂ ಗರಂ ಬಜ್ಜಿ ತಿಂದು ಹೋಗೋಣ ಈಗ.
ನಿಮಗೆ ಸರಿ, ನಾ ತಿಂತೀನಿ.
ಬಜ್ಜಿ ಕೊಟ್ಟವ್ರೆ, ಗರಂ ಗರಂ ಬಜ್ಜಿ.
ಸೂಪರ್ ಮಾಡಿದ್ದಾರೆ ಬಜ್ಜಿ, ಸಖತ್ತಾಗಿದೆ. Thank you Swami. Super ಮಾಡಿದ್ದಾರೆ,
ಹೆಂಗೈತೆ ಬಜ್ಜಿ?
ಸೂಪರ್.
ಸೂಪರು. ಮತ್ತು ಅವ್ರಿಗೆ ಏನು ಹೇಳ್ಬೇಕಂತೀರ ಈಗ ಬಜ್ಜಿ ಮಾಡಿದವ್ರಿಗೆ?
ತುಂಬ thank you ಸ್ವಾಮಿ. ಬನ್ನಿ ಬಜ್ಜಿ ತಿನ್ನಿ ಅಂತ ಹೇಳಿದ್ರು, ಧನ್ಯವಾದಗಳು.
ನಡೀರಿ. ಅಯ್ಯಪ್ಪನ ಆಶೀರ್ವಾದ ಐತೆ ನಮ್ಮಲ್ಲಿ. ಗಾಡಿ ರಿಪೇರಿ ಆಗ್ತೈತೆ, ಬರ್ತಾವ್ರೆ ಬೆಂಗಳೂರಿಂದ ರಿಪೇರಿ ಮಾಡೋಕ್ಕೆ ಗಾಡಿ. ಅಂದ್ರೆ ಅಂದ್ರೆ ರಿಪೇರಿ ಮಾಡ್ಕೊಂಡು ನಾವು ಇಲ್ಲಿಂದ ಯಾತ್ರೆ ಸ್ಟಾರ್ಟ್ ಮಾಡ್ತೀವಿ. ಈ ಕರೆಕ್ಟು ಕೇರಳ ಟೋಲಲ್ಲಿ ಇದ್ದೀವಿ, ಅಂದರೆ ಅವ್ರ ಬೌಂಡರಲ್ಲಿ ಇದ್ದೀವಿ. ಇವೆಲ್ಲ ಕೇರಳನೇ. ಇದು ಮುಗಿಸ್ಕೊಂಡು ಇಲ್ಲಿದ ಗಾಡಿ ರಿಪೇರಿ ಆಯ್ತಂದ್ರೆ ಇಲ್ಲಿಂದ ನಾವು ಯಾತ್ರೆ ಸ್ಟಾರ್ಟ್ ಮಾಡ್ತೀವಿ. ಬನ್ನಿ ಮುಂದೋಗಿ ಮತ್ತೆ ಕಳಿಸ್ತೀನಿ ನಿಮ್ಗೆ. ಹೆವಿ ಟ್ರಾಫಿಕ್ ಆಗಿಬಿಟ್ಟೈತೆ ಮುಂದ್ಗಡೆ, ಫುಲ್ ಘಾಟ್ ಒಳಗಡೆ ಇದೀವಿ. ಓ ಬಸ್ ಅವ್ರು ರೋಡಲ್ಲಿ ಕೇರಳ ಬಸ್ ಅವ್ರು ಹೆಂಗೆ ನುಗ್ತಾವ್ರೆ. ಅದು ಬಂದು ನಮ್ಮ ಬಾಜುಕ ನಿಂತು ಬಸ್ಸ. ಹೆವಿ ಟ್ರಾಫಿಕ್ ಆಗಿಬಿಟ್ಟೈತೆ. ಒಳಗೆ ಭಜನೆ ಮಾಡ್ತಾವ್ರೆ ನಮ್ಮ ಬಸ್ಸಲ್ಲಿ ಫುಲ್ಲು.
ಲೋಕನಾಥನೇ ಸ್ವಾಮಿಯೇ ಅಯ್ಯಪ್ಪ ಪಳ್ಳಿಕಟ್ಟೆ ಪಳ್ಳಿಕಟ್ಟೆ ನಮ್ಮೊಡ ಯಾತ್ರ ನಮ್ಮೊಡ ಯಾತ್ರ ಕಲ್ಲು ಮುಳ್ಳು ಕಲ್ಲು ಮುಳ್ಳು.
ಯಾವ ಪ್ಲೇಸ್ ಗುರುಸ್ವಾಮಿ ಇದು?
ಹಾ, ಗುರುವಾಯೂರಿಂದ ಸ್ವಲ್ಪ ಮುಂದೆ ಬಂದಿದ್ದೀವಿ ಊಟ ಮಾಡೋ ನಿಲ್ಸಕ್ಕೆ.
ಯಾವ ಪ್ಲೇಸ್ ಇದು? ಹೌದು
ನೋಡ್ರಿ ಅಯ್ಯಪ್ಪ ಎಲ್ಲ ಒಳ್ಳೇದು ಮಾಡ. ಈ ಥರದ್ದು ಹಿಂಗೆ ಮಾಡಿಸ್ಕೋಬೇಕು ಸುಮ್ಮನೆ ನಾವು ಸಿಂಪಲ್ ಆಗಿ ನೋಡಿ ಚೆನ್ನಾಗಿತ್ತಲ್ವ.
ಸ್ವಾಮಿಯೇ ಶರಣಮಯ್ಯಪ್ಪ. ಗುರುವಾಯೂರ್ ಟೆಂಪಲ್ ಮುಗಿಸ್ಕೊಂಬರಾಕ ಟೈಮ್ ಆಯ್ತು, ಈಗ ಹನ್ನೆರಡರ ಮೇಲಾಗೈತಿ. ಈಗ ನಮ್ಮ ಸ್ವಾಮಿಯವ್ರು ಅಡ್ಗೆ ಮಾಡ್ತಾವ್ರೆ ತಿನ್ನಾಕೆ.
ಯಾರು ಹೇಳಿದ್ದೆ?
ಏನು ಮಾಡ್ತಾಯಿದ್ರಿ ಸ್ವಾಮಿ ಅಡುಗೆ?
ಅನ್ನ ರಸಂ.
ಅನ್ನ ರಸಂ. ಓ ಸ್ವಾಮಿ, ಅದು ಕೆಳಗಡೆ ಬರ್ತೈತೆ. ಓ ಓ ಓ ಅನ್ನ ರಸಂ. ಇವತ್ತು ರಾತ್ರಿ ಊಟ ಮಾಡ್ಬೇಕು, ಊಟ ಮಾಡಿ ಅನ್ಕೋಬೇಕಂದ್ರೆ ಒಂದಾಗುತ್ತೆ ಸ್ವಾಮಿ. ಓ ಮಂಜು ಸ್ವಾಮಿ, ಏನು ಕಟ್ ಮಾಡ್ತಾ ಇದ್ದೀರಾ?
ಸೌತೆಕಾಯಿ,
ಸೌತೆಕಾಯ?
ಶುಂಠಿ.
ಶುಂಠಿ? ಹಾಂ, ಶುಂಠಿ ಅಂತೇಳಿ ಕಟ್ ಮಾಡಿ ಕಟ್ ಮಾಡಿ ಜಲ್ದಿ, ಹಸುವಾಗೈತಿ ಈಗ, ಹಸುವಾಗೈತಿ ಹಸುವಾಗೈತಿ, ಜಲ್ದಿ ಜಲ್ದಿ.
ನಮ್ಮ ಶಬರಿಮಲೆ ಯಾತ್ರೆಯಲ್ಲಿ ನಮ್ಮ ಅಯ್ಯಪ್ಪದಿರು ನೋಡಿ ಹೇಗೆ ಬೆಳಗ್ಗೆ ಅಡುಗೆ ಮಾಡಿ ಎಲ್ಲ ಭಕ್ತಾದಿಗಳಿಗೆ.
ಟೈಮ್ ಎಟ್ಟಾಗಿದ್ದು ಹೇಳಿ ಸ್ವಾಮಿ ಅಡುಗೆ ಮಾಡಕ್ಕೆ ಈಗ.
ಆ ಟೈಮು ಟೈಮು ಎಷ್ಟಾಗಿದೆ ಸ್ವಾಮಿಗಳೇ?
ಟೈಮ್ ಟೈಮ್ ಎಷ್ಟಾಯ್ತು?
ಟೈಮು ಹನ್ನೆರಡೂವರೆ. ಹನ್ನೆರಡೂವರೆಗೆ ನಾವು ಗುರುವಾಯೂರು ಮುಗಿಸ್ಕೊಂಡು ದರ್ಶನವನ್ನು ಮಾಡಿಕೊಂಡು ಈಗ ಅಡುಗೆ ಮಾಡಲು ಬಂದಿದ್ದೇವೆ. ನಮ್ಮ ಭಟ್ರ ಅಯ್ಯಪ್ಪದಿರು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕನ್ನಿ ಸ್ವಾಮಿ ಅನ್ಸಿದ್ದಾರೆ. ಇವರು ನಮ್ಮ ಕಾರ್ತಿಕ್ ಸಿಂಗ್ ಸ್ವಾಮಿ ಬಲೆ ನಗ್ತಾರೆ ಅಯ್ಯಪ್ಪ.
ಒಂದ್ ಬಕೆಟ್ ಅಕ್ಕಿಗೆ ಎರಡೂವರೆ ಬಕೆಟ್ ನೀರಾ ಮತ್ತು
ಇವರು ನಮ್ಮ ಗುರುಗಳು ಗುರುಸ್ವಾಮಿ ಗುರುಸ್ವಾಮಿ ಇವರು ಇವ್ರ ಹೆಸರು ಗೊತ್ತಿಲ್ಲ.
ನಮ್ಮ ಹಾಕ್ತೀವಲ್ಲ, ಅದಕ್ಕೆ ಅರ್ಧ ಬಕೆಟ್ ನೀರು ಜಾಸ್ತಿ.
ಇವರು ಸ್ವಾಮಿ ಮಿನಿ ಗುರುಸ್ವಾಮಿ
ಮಿನಿ ಗುರುಸ್ವಾಮಿ
ತೊಳಿಬೇಕಾ ರೈಸು?
ಇವರು. ಹಲೋ ಸ್ವಾಮಿ,
ಹಾ ತೊಳಿ.
ಇವರು ಆಕ್ಟರ್ ಅಂತೆ ಸ್ವಾಮಿ.
ಹೌದಾ? ಯಾವ ಸಿನಿಮಾದಲ್ಲಿ ಮಾಡಿದ್ದೀರಾ?
ಹಾ,
ರೋಡ್ ತಟ್ಟೆ
ಯಾವ ಸಿನಿಮಾದಲ್ಲಿ ಮಾಡಿದ್ದೀರಾ?
ಸೀರಿಯಲ್ ಮಾಡ್ತಾವ್ರಂತೆ, ಬಟ್ ಹೇಳ್ಕೊಡ್ತೇನೆ.
ಒಂದೆರಡು ಸೀರಿಯಲ್ ಮಾಡ್ತಾ ಇದೀನಿ, ಸದ್ಯಕ್ಕೆ ಒಂದು ಸಿನಿಮಾ ಆಗ್ತಿದೆ ಸ್ವಾಮಿ.
ವೆರಿ ಗುಡ್, ಮಾಡಿ, ಒಳ್ಳೇದಾಗಲಿ.
ಎರಡ್ ಸಾವಿರದ ಇಪ್ಪತ್ತೈದು ಇಲ್ಲಾಂದ್ರೆ ಇಪ್ಪತ್ತಾರಷ್ಟು ದೊಡ್ಡ ಸ್ಕ್ರೀನ್ ನೋಡೋಣ.
ಮಾಡಿ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗಲಿ ಸ್ವಾಮಿ ಶರಣು.
ಸ್ವಾಮಿ ಹೇಳು.
ನಮ್ಮ ತರಕಾರಿ ಕಟ್ ಮಾಡ್ತಾ ಇದ್ದಾರೆ ಅಯ್ಯಪ್ಪ, ಮೆಣಸಿನ್ಕಾಯಿ. ಇವರ ಭಟ್ರು, ಒಳ್ಳೇದಾಗಲಿ. ಇವರು ನಮ್ಮ ರೊಟ್ಟಿ ಸ್ವಾಮಿ.
ಕೈ ಹಿಡಿಯೋ ಬಟ್ಟೆ ಆಯ್ತು, ಕಾಕೊಡೋದು ಬೇಡ ಒಂದೇ
ಎಲ್ಲಿ ರೊಟ್ಟಿ ಸ್ವಾಮಿ? ಸ್ವಾಮಿ ಶರಣ.
ತಾಳೆ ಸಾಕು.
ಇವರೇ ಮೇನ್ ಕುಕ್ಕು. ಎಲ್ಲ ಸ್ವಾಮಿ ನಿಮ್ಮ ಸೋರ್ಸ್ ಹೊರಗೆ ತೋರಿಸ್ಬೇಕು ಪ್ಲೀಸ್, ದಯವಿಟ್ಟು.
ಅವ್ರ ಹೆಸರು ಮುತ್ತು ಅಂತ. ಏನೇ ಅಡಿಗೆ ಕಾಂಟ್ಯಾಕ್ಟ್ ಇದೆ ಕಾಂಟ್ಯಾಕ್ಟ್ ಮಾಡಿ. ಮುತ್ತು ಶಬರಿಮಲೆಯಲ್ಲಿ ಚೆಪ್ ಮುತ್ತು, ನಮ್ಗೆ ಅಡಿಗೆ ಮಾಡ್ತಿರೋರು ಮುತ್ತು.
ಒತ್ತು, ಹೌದು
ಅವ್ರಿಗೊಂದು ಕೊಡಿ ಒಂದು ತುತ್ತು.
ಗೊತ್ತು.
ತುತ್ತಿನ ಜೊತೆ ಬೇಕಾದ್ರೆ ಮುತ್ತು.
ಕೈ ಕೈ ತೊಳ್ಕೊಳ್ಳಿ, ಕಲ್ಸ್ಕೊಳ್ಳಿ.
ಯಾರು ಸ್ವಾಮಿ ಮೂಟೆ ಎಲ್ಲಿಟ್ಟವ್ರು? ನಮ್
ನಮಸ್ತೆ ಮಾಡಿ.
ಲೈಟ್ ಆನ್ ಮಾಡ್ಕೋಬೇಕಲ್ಲ ಸ್ವಾಮಿ, ಕಾಣಲ್ಲ.
ಹೌದಾ? ಇದ್ರಲ್ಲಿ ಫ್ಲ್ಯಾಶ್ ಬೇರೆ ಇದೆಯಾ?
ಸ್ವಾಮಿ ನೀರು ಇದೆ ಬಿಸಿ ಹಿಡಿಯೋದಾ?
ಇಲ್ಲ ಅನ್ಸುತ್ತೆ. ಬಂದರು ನಮ್ಮ ಯೂಟ್ಯೂಬ್ ಚಾನಲ್ ಓನರ್ ಆದ
Sandeep
Sandeep Ayyappa, Sandeep Ayyappa.
Vlogger blogger blogger.
ಆಣೆ ಆಣೆ ಗಣೇಶ.
ಆ ಕ್ರಿಸ್ತ ಶಕ ಸಾವಿರದ ಒಂಬೈನೂರ ಮೂವತ್ತ ಮೂರು ಅನ್ಸುತ್ತೆ.
ತೊಂಬತ್ತೆರಡು.
ಹಾ,
ಅವಾಗೆಲ್ಲ ನೀವು ಹುಟ್ಟಿರ್ಲಿಲ್ಲ, ನಾವು ಹುಟ್ಟಿರ್ಲಿಲ್ಲ.
ನಾವು ಹುಟ್ಟಿಲ್ಲ ಅವಾಗಿಂದ ಇದು ದೇವಸ್ಥಾನ,
ಅವಾಗಿಂದ
ಶಿವನ್ ದೇವಸ್ಥಾನ.
ಒಳಗಡೆ ಶಿವಪ್ಪ ಇದ್ದಾರೆ ನೋಡಿ. ಇಲ್ಲೊಂದು ನಂದಿ ಇದೆ. ಈ ನಂದಿ ಕಿವಿಲ್ ನಾವೇನಾದ್ರು ಹೇಳಿದ್ರೆ ಆ ನಂದಿಗೆ ಕೇಳಿಸುತ್ತೆ, ನಮ್ಮ ಕನಸನ್ನ ಅದು ನೆರವೇರಿಸುತ್ತೆ.
ಓ ಹಾ, ಹೌದಾ?
ಅಂತ ಜನರು ಇಲ್ಲಿ
ಅಂದ್ರೆ ಬರೋ ಟೈಮ್ದಲ್ಲಿ ಅಲ್ಲಿ ನಾವು ಏನಾರ ಹೇಳ್ಬೇಕಂತ ಈಗ
ಹಾ ನಾವು ನಂದಿ ಕಿವಿಲಿ ಏನಾದ್ರು ಹೇಳಿದ್ರೆ ನಮ್ಮೇನಾದ್ರು ಆಕಾಂಕ್ಷೆಗಳು ಎಲ್ಲ ಈಡೇರ್ತವೆ.
ಅದು.
ಬನ್ನಿ, ಎಲ್ಲ ಅಯ್ಯಪ್ಪ ಸ್ವಾಮಿಯವರೆಲ್ಲ ಹೋಗ್ತಾ ಇದೀವಿ. ಅಲ್ಲಿಗೆ ಹೋಗಿ ಈಗ ನಾವು ದರ್ಶನ ಮಾಡ್ಕೊಂಡು ನಾವು ಬಂದು ಈ ಕಡೆ ಆ ಬಸವ ಸ್ವಾಮಿಗೆ ಕಿವಿಲಿ ಏನಾದ್ರು ಹೇಳಿದ್ರೆ ನಮ್ಮ ನಮ್ಮ ಆಸೆಗಳು ಆಕಾಂಕ್ಷೆಗಳೇನೋ ಈಡೇರುತ್ತೆ ಅಂತ ಆ ಪುರಾತನ ಕಾಲದಿಂದ ನಂಬ್ಕೊ ಬಂದಿದ್ದಾರೆ. ನಾವು ಅದನ್ನೇ ಈಗ ಪಾಲಿಸ್ತಾ ಇದ್ದೀವಿ.
ಓಕೆ, ಬನ್ನಿ ಸ್ವಾಮಿ.
ಸ್ವಾಮಿ ಶರಣಮಯ್ಯಪ್ಪ. ಬನ್ನಿ, ಶ್ರೀಕೃಷ್ಣನ್ ಕೋವಿಲ್
ಕೊಳ ಐತಲ್ಲ ಸ್ವಾಮಿ,
ಸ್ವಾಮಿ ನೋಡಿ, ಶ್ರೀಕೃಷ್ಣನ್ ಕೋವಿಲ್. ಓ ಸ್ವಾಮಿ, ಕಲ್ಯಾಣಿ ಸ್ವಾಮಿ, ಇದು ತುಂಬಾ ದೊಡ್ಡ ಕಲ್ಯಾಣಿ. ಸ್ವಾಮಿಗಳು ಹುಷಾರಾಗಿ ಹೋಗ್ಬೇಕು. ತುಂಬಾ ದೊಡ್ಡದಾದಂತ ಕಲ್ಯಾಣಿ ಇದು. ಆ ತುಂಬಾ ದೊಡ್ಡದಾದಂತ ಕಲ್ಯಾಣಿ.
ಸ್ವಾಮಿಗಳು ಆಲ್ರೆಡಿ ತಳಗಡೆ ಹೋಗವ್ರೆ,
ಹೌದು, ಸ್ವಾಮಿಗಳೆಲ್ಲ ಹೋಗಿದ್ದಾರೆ, ಕೈ ಕಾಲು ಮುಖ ತೊಳಿತಾ ಇದ್ದಾರೆ.
ನಾವೇ ಮೇಲೆ ಇದೀವಿ, ನಾವು ತಳಗಡೆ ಹೋಗೋಣ ಬನ್ನಿ ಸ್ವಾಮಿ.
ನಾವು ಈಗ ಹೋಗ್ತಾ ಇದೀವಿ, ನಾವು ಕೈ ಕಾಲು ಮುಖ ತೊಳಿಬೇಕು.
ಏನ್ ಸ್ವಾಮಿ, ಯೂಟ್ಯೂಬ್ ಜೊತೆಲಿ ಸೇರ್ಕೊಂಡಿದ್ದೀರಾ, ಟಿವಿ ನೈನು ಅಂತ ಹೇಳ್ಬೇಕು.
ಸ್ವಾಮಿ ಶರಣಮಯ್ಯಪ್ಪ. ನೀವು ಮಾತಾಡ್ಬಿಡಿ ಹಂಗೆಲ್ಲ. ಸ್ವಾಮಿ ಶರಣಮಯ್ಯಪ್ಪ.
ಯಾವ ಸ್ವಾಮಿ ಇವರು?
ಹ್ಮ್ ವಿಡಿಯೋ ಮಾಡುವಾಗ ಹಂಗೆಲ್ಲ ಮಾತಾಡ್ಬೋದು. ನೋಡಿ ಸ್ವಾಮಿ, ತುಂಬಾ ದೊಡ್ಡದು ಕಲ್ಯಾಣಿ ಸ್ವಾಮಿ. ಇವ್ರು ಗುರುಸ್ವಾಮಿ ಅವರು, ನಮ್ ಗುರುಸ್ವಾಮಿ.
ನಮ್ ಗುರುಸ್ವಾಮಿ ಆಲ್ರೆಡಿ ಎಲ್ಲರಿಗೂ ಗೊತ್ತೈತೆ.
ಹ್ಮ್ ಸ್ವಾಮಿ
ಇದು ಏಟ್ರುಮರನ್ ಶಿವ ಟೆಂಪಲ್, ತುಂಬಾ ಹಳೆಯದಾದಂತ ದೇವಸ್ಥಾನ.
ಹಾ
ತುಂಬಾ ಈ ದೇವಸ್ಥಾನಕ್ಕೆ ಇತಿಹಾಸ ಇದೆ. ನಾವು ಸ್ವಲ್ಪನೇ ತಿಳ್ಕೊಂಡಿರೋದು. ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಶಿವಪ್ಪ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಸ್ವಾಮಿಯೇ ಶರಣಂ.
ಶರಣಮಯ್ಯಪ್ಪ.
ಇದೆ ಇದೆ ತಗೊಂಡೋಗಿ.
ಹ್ಮ್ ಹಾಕಿ. ಹ್ಮ್
ಇದು ಯಾರ ತಲೆಗೆ ಹೋಗುತ್ತೆ ಗೊತ್ತಲ್ಲ.
ಹಾ ಹಾಕಿ ಹಾಕಿ, ಅವ್ರನ್ನೇನ್ ಕೇಳ್ತೀರಾ ಸ್ವಾಮಿ, ಹಾಕಿ. ಅಯ್ಯೋ ಸ್ವಾಮಿ ಶರಣು, ವಾ ತಾಯಿ, ವಾ ವಾ, ಯಾರು ಇವರು?